ನಾನು ನಾನೊಬ್ಬ ಪಕ್ಷದ ಎಲ್ಲ ನನಗೆ ನನ್ನ ಪಕ್ಷ ಎಲ್ಲ ಸ್ಥಾನಮಾನಗಳನ್ನು ಕೊಟ್ಟಿದೆ ಸರ್. ಇವತ್ತು ನಾನು ಕಳೆದ ಬಾರಿಯ ಚುನಾವಣಾ ಕಣದಿಂದ ದೂರ ಉಳಿತೇನೆ ಅಂತ ಹೇಳುವಂಥದ್ದನ್ನು ಹೇಳಿದ್ದು ನಿಮಗೆಲ್ಲ ಗೊತ್ತಿದೆ, ಮಾಧ್ಯಮದಲ್ಲಿ ಬಂದಿದೆ. ಆದರೆ ನನ್ನ ಪಕ್ಷಕ್ಕೆ ಈ ಪರಿಸ್ಥಿತಿ ಬರಬಾರ್ದಿತ್ತು ಅಂತ ಹೇಳುವಂಥ ನೋವು ನನಗಿದೆ. ಒಂದು ಪಕ್ಷ ನರೇಂದ್ರ ಮೋದಿಯವರ ಪಕ್ಷ ಹೇಗೆ ದೇಶದಲ್ಲಿ ಇವತ್ತು ಆಡಳಿತ ಸೂತ್ರಗಳನ್ನು ಮಾಡ್ತದೆ, ಅದೇ ರೀತಿ ಆಡಳಿತ ಸೂತ್ರ ಕರ್ನಾಟಕದಲ್ಲಿ ಇರಬೇಕು ಅಂತ ಹೇಳಂತ ಭಾವಿಸಿದ ನಮಗೆ ಮೊನ್ನೆ ಚುನಾವಣೆಯಲ್ಲಿ ಹಿನ್ನಡೆ ಆಯಿತು, ಗಂಭೀರವಾದಂಥ ಹಿನ್ನಡೆ ಆಯಿತು. ನಮ್ಮ ಸ್ವಯಂಕೃತ ಅಪರಾಧದಿಂದ ನಾವು ಸೋತಿದ್ದೇವೆ, ನಾವು ಇನ್ನೊಬ್ಬರನ್ನು ಹೇಳೋದಿಲ್ಲ. ಅವರದ್ದು ಏನೋ ಫ್ರೀ ಬೀಸ್ ಕೊಟ್ಟಿದ್ದಾರೆ, ಮತ್ತೊಂದು ಕೊಟ್ಟು ಸರ್, ಫಸ್ಟ್ ನಾವು ಸರಿ ಇರಬೇಕು, ಮತ್ತೆ ಇನ್ನೊಬ್ಬನ ಬಗ್ಗೆ ಮಾತಾಡಬೇಕು. ಆದ ಕಾರಣ ನಾನು ಕಾಂಗ್ರೆಸ್ನವರ ಬಗ್ಗೆ ಮಾತಾಡೋಗ್ಲೂ ಅಳೆದು ತೂಗಿ ಯಾಕೆ ಮಾತಾಡ್ತೇನೆ ಅಂತ ಹೇಳಿದರೆ, ನಮ್ಮಲ್ಲಿರುವಂಥ ಆಂತರಿಕ ಅವ್ಯವಸ್ಥೆ. ನಾನು ಅನಂತಕುಮಾರ್ ಅವರ ಬಣ, ಆಗ ಜಗದೀಶ್ ಶೆಟ್ಟರು, ಅಶೋಕ್ ಎಲ್ಲ ಅನಂತಕುಮಾರ್ ಬಣದಲ್ಲಿದ್ದರು, ವಿ ಎಸ್ ಆಚಾರ್ಯರು ಬಾಕಿಯವರೆಲ್ಲ ನಮ್ಮ ಇವರ ಬಣದಲ್ಲಿದ್ದರು, ಯಡಿಯೂರಪ್ಪರ ಬಣದಲ್ಲಿದ್ದರು. ಅಂಥವರ ಮಧ್ಯೆ ನಾನು ಅಧ್ಯಕ್ಷ ಆಗಿದ್ದೆ. ಆದರೆ ಯಾವತ್ತೂ ಬೀದಿಗೆ ಹೋಗಲಿಲ್ಲ. ನಮ್ಮ ಕಾಲಘಟ್ಟದಲ್ಲಿ ಅವರನ್ನೆಲ್ಲ ಒಟ್ಟಿಗೆ ತಂದು ಇಡೀ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವಂಥ ಕೆಲಸ ಕಾರ್ಯಗಳನ್ನು ಮಾಡಿದೆವು. ಆದ ಕಾರಣ ಇವತ್ತಿನ ನಮ್ಮ ದಯನೀಯ ಪರಿಸ್ಥಿತಿ, ನಾನು ಅದಕ್ಕೆ ಕೇಂದ್ರದವರಿಗೆ ಲೆಫ್ಟ್ ಆ್ಯಂಡ್ ರೈಟ್ ಕಳೆದ ಎರಡು ಮೂರು ತಿಂಗಳಿಂದ ಹೇಳ್ತಾ ಇರುವಂಥದ್ದು ಯಾಕೆ ಅಂತ ಹೇಳಿದರೆ, ಕೇಂದ್ರದವರು ಇಂಟರ್ಫಿಯರ್ ಆಗಬೇಕು. ನಮ್ಮಲ್ಲಿ ಬಲಿಷ್ಠ ನಾಯಕರಿದ್ದಾರೆ, ಜಗತ್ತೇ ಮೆಚ್ಚುವಂಥ ನಾಯಕರು, ನಮ್ಮ ಪಾರ್ಟಿಗೆ ಅವರು ಯಾಕೆ ಅಂತ ಹೇಳುವಂಥ ಒಂದು ಪ್ರಶ್ನೆ.
ತಳಮಟ್ಟದಿಂದ ಪಕ್ಷ ಕೊಟ್ಟವ್ರಿಗೆ ನೋವಾಗ್ತಾ ಇಲ್ವಾ ಇದರಿಂದ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದನ್ನೇ ನಾನು ಹೇಳಿದ್ದು, ಅವರೆಲ್ಲರ ಭಾವನೆಗಳನ್ನು ನಾನು ಹೇಳಿದೆ ಅಷ್ಟೇ.
ಕಾರ್ಯಕರ್ತರು
ಅಲ್ಲ, ಹೈಕಮಾಂಡ್ ಮಧ್ಯಪ್ರವೇಶ ಮಾಡೋಕೆ ಎದುರ್ತಾ ಇದೆಯಾ ಅಂತ ನಿಮ್ಮ ಹೈಕಮಾಂಡ್?
ಯಾವುದು ಸರ್, ಮೊನ್ನೆವರೆಗೆ ನಾನು ಈಗ ನನಗೆ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಮೊನ್ನೆವರೆಗೆ ನಮಗೆ ಸವಾಲಿತ್ತು. ಹರಿಯಾಣ ಚುನಾವಣೆ, ಮಹಾರಾಷ್ಟ್ರ ಚುನಾವಣೆ, ಡೆಲ್ಲಿ ಚುನಾವಣೆ ನಮಗೆ ಸವಾಲಿತ್ತು. ಆದ ಕಾರಣ ಮೂರರಲ್ಲಿ ಕೂಡ ನಾವು ಯಶಸ್ವಿ ಆಗಿದ್ದೀವಿ. ಈಗ ಮತ್ತಷ್ಟು ಶಕ್ತಿ ಬಂದಿದೆ. ತಕ್ಷಣ ಇಂಟರ್ಫಿಯರ್ ಆಗಿ ಇನ್ನು ಅಶಿಸ್ತು ಇರುವಂಥ ಪಾರ್ಟಿ ಯಾವತ್ತೂ ಡೆವಲಪ್ ಆಗಲ್ಲ. Bharatiya Janata Party a party with difference ಅಂತ ಹೇಳುವಂಥದ್ದು ಕರ್ನಾಟಕದಲ್ಲಿ ಅದು ಉಳಿದಿಲ್ಲ. ಅದನ್ನು ಉಳಿಸುವಂಥದ್ದಕ್ಕೆ ಕೈ ಹಾಕಿ ಅಂತ ನಾನು ಕೇಂದ್ರದವರಿಗೆ ಆಗ್ರಹ ಮಾಡ್ತೇನೆ.
ಪ್ರಶ್ನೆ ಸರ್, ರಾಜ್ಯ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗುವಂತಹ ಇಂಪ್ಲಿಮೆಂಟ್ಸ್ಗಳು ಕರ್ನಾಟಕದಲ್ಲಿ ಹೈಕಮಾಂಡ್ ಮಾಡ್ತಾ ಇಲ್ವಾ? ಯಾಕೆ ಹೈಕಮಾಂಡ್ ಕರ್ನಾಟಕದ ಬಗ್ಗೆ ಎದುರ್ತಾ ಇದೆಯಾ ಅಥವಾ ಸಾಫ್ಟ್ ಧೋರಣೆ?
ಅಲ್ಲ ಅಲ್ಲ, ಮೊನ್ನೆವರೆಗೆ ಚುನಾವಣೆಗಳಾಯಿತು. ಈಗ ಚುನಾವಣೆ ಆದ ಮೇಲೆ ನೋಟಿಸ್ ಕೊಟ್ಟಿದ್ದಾರೆ, ಎಪ್ಪತ್ತೆರಡು ಗಂಟೆ ಕೊಟ್ಟಿದ್ದಾರೆ, ಇದೆಲ್ಲ ಮಾಡ್ತಾ ಇದ್ದಾರೆ. ಆದರೆ ನಮ್ಮವರು ಕೂಡ ಅದೇ ರೀತಿ ಅಲ್ಲಿ ಗುಂಪು ಸೇರೋದು, ಇಲ್ಲಿ ಗುಂಪು ಸೇರೋದು, ಅವರದೊಂದು ಗುಂಪು, ಇವರದೊಂದು ಗುಂಪು, ಈ ಎರಡು ಗುಂಪುಗಳ ಹತ್ತತ್ತು ಪರ್ಸೆಂಟ್ ಇರ್ಬೋದು. ಎಂಬತ್ತು ಪರ್ಸೆಂಟ್ ಜನ ಬಿ ಜೆ ಪಿ ಅಂತ ಹೇಳುವಂಥ ಇಡೀ ರಾಜ್ಯದಲ್ಲಿದ್ದಾರೆ. ಅವರನ್ನು ಅದನ್ನು ಕೇಂದ್ರದವರು ಅರ್ಥ ಮಾಡಿಕೊಳ್ಬೇಕು
ನಿಮ್ಮ ಈ ಜಗಳನೇ ಕಾಂಗ್ರೆಸ್ಗೆ ಅಡ್ವಾಂಟೇಜ್ ಆಗ್ತಾ ಇದೆಯಾ?
ಸರ್. ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನೀವು ಹೇಳಿದ ಸರಿ ಇದೆ, ನಾನು ಒಪ್ಪಿಕೊಳ್ತೇನೆ. ಯಾಕೆ ಅಂತ ಹೇಳಿದರೆ ನಮ್ಮದೇ ನೀವು ಹೆಚ್ಚು ತೋರಿಸ್ತಾ ಇರ್ತೀರಿ, ಅವರ ತಪ್ಪುಗಳನ್ನು ತೋರಿಸಲ್ಲ.
ಸಾರಿ ಸಾರಿ ನಾವು ಮಾಡುವಂತದ್ದು ಅವ್ರು ಕೇಳಿದ್ದು.
ಅಲ್ಲ ಅಲ್ಲ ಸರಿ, ಅಲ್ಲ ಅಲ್ಲ ಅದು ನೀವು ಮತ್ತೆ ಕೇಳ್ತೀರಿ ಅಂತ ಅದಕ್ಕೆ ಹಾಗೆ ಹೇಳಿದ್ದು ನಾನು. ಯಾಕೆ ಅಂತ ಹೇಳಿದರೆ ನೀವು ಸತ್ಯ ಸಂಗತಿಗಳನ್ನು ತೋರಿಸೋದು ನಿಮ್ಮ ಧರ್ಮ, ಅದು ನಿಮ್ಮ ಕರ್ತವ್ಯ ಕೂಡ. ನಿಮ್ಮನ್ನು ಯಾರೂ ಬ್ಲೇಮ್ ಮಾಡೋ ಹಂಗಿಲ್ಲ. ಆದರೆ ನಮ್ಮದು ಸ್ವಲ್ಪ ಹೆಚ್ಚಾಗಿ ಆಗ್ತಿರುವ ಕಾರಣ ಅದೇ ಹೆಚ್ಚು ನಿಮ್ಮ ಮೀಡಿಯಾ ಕವರೇಜ್ಗಳನ್ನು ಮಾಡ್ತಾ ಇದೆ. ನೀವು ವೆಯ್ಟ್ ಮಾಡಿ, ಒಂದು ವಾರದೊಳಗೆ ಎಲ್ಲ ಸರಿಯಾಗ್ಬೋದು ಅಂತ ನನ್ನ ಅನಿಸಿಕೆ.